ನಮಸ್ಕಾರ. ಇವತ್ತು ಈ ದಾವಾ ಹಾಕಿದ ಮೇಲೆ ಯಾವತ್ತಾದ್ರೂ ಹಿಂದೆ ಪಡಿಬೋದಾ, ಮತ್ತು ವಜಾ ಮಾಡಿಸ್ಕೋಬೋದಾ, ಅಥವಾ ಮತ್ತೆ ಹಾಕಬೇಕು ಅಂದರೆ ಏನು ಮಾಡಬೇಕು, ಅದಕ್ಕಿರ್ತಕ್ಕಂಥ ನಿಯಮಗಳೇನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಜಡ್ಜ್ಮೆಂಟನ್ನು ಕೇಳಿ ಪ್ರಾರ್ಥನೆ ಮಾಡಿಕೊಂಡು ದಾವಾ ಹಾಕ್ತೀರಾ, ಹೌದಾ? ಸೂಟ್ ಹಾಕ್ತಾರೆ ಆರ್ಡರ್ ಸೆವೆನ್ ರೂಲ್ ಒನ್ನಲ್ಲಿ, ಆಯಿತಾ? ಎದುರುಗಡೆ ಅವರು ಅಪಿಯರ್ ಆಗ್ತಾರೆ, ರಿಟನ್ ಸ್ಟೇಟ್ಮೆಂಟ್ ಹಾಕ್ತಾರೆ. ಆಗ ಬಂದು ಒದಗ್ತಕ್ಕಂಥ ಎರಡು ಮುಖ್ಯವಾದ ಸಂದರ್ಭ ಅಂದರೆ, ಒಂದು ನಿಮಗೆ ರಾಜಿ ಆಗತ್ತೆ ಎದುರುಗಡೆ ಅವ್ರ ಹತ್ರ ಜೊತೆಗೆ ರಾಜಿ ಆಗುತ್ತೆ. ಆ ರಾಜಿ ಆದರೆ ನೀವೇನು ಮಾಡಬೇಕಾಗತ್ತೆ, ಆರ್ಡರ್ ಟ್ವೆಂಟಿ ತ್ರೀ ರೂಲ್ ತ್ರೀನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ ಏನು ರಾಜಿ ಆಗಿದೆ ಅದನ್ನು ಬರೆದು ಬಿಟ್ಟು ಕಾಂಪ್ರಮೈಸ್ ಡಿಕ್ರಿ ಮಾಡ್ಕೋಬೋದು, ಆಯಿತಾ? ನಂಬರ್ ಒಂದು. ಎರಡನೇದಾಗಿ ಎರಡನೇದಾಗಿ ಇನ್ನೇನು ಮಾಡ್ಬೋದು ನೀವು, ಏಕಪಕ್ಷೀಯವಾಗಿ ನೀವು ಇಲ್ಲ ಇದು ಮುಂದುವರ್ಸೋದು ಬೇಡ, ವಜಾ ಮಾಡಿಸ್ಕೊಂಬೇಡ ಬೇಡ ಇದು ಅಂಥೇಳಿ ಅನಿಸಿದರೆ, ಇದು ಮತ್ತೆ ನಾ ದಾವ ಹಾಕೋ ಪ್ರಶ್ನೆ ಬರಲ್ಲ, ಬೇಡ ಅಂತ ಅನ್ಸಿದ್ರೆ ನೀವೇನು ಮಾಡ್ಬೋದು, ಒಂದು ಮೆಮೊ ಹಾಕ್ಬಿಡ್ಬೋದು. ಈ ಕೆ ಈ ದಾವಾನ ವಜಾ ಮಾಡಿ ನಾಟ್ ಪ್ರಶ್ನೆ ಅಂತ ಹೇಳಿ ನಾನು ಅಥವಾ ವಿಡ್ರಾ ಮಾಡ್ಕೊಳ್ತೀನಿ ಅಂತ ಹೇಳಿದರೆ ಆಯಿತು ಒಂದು ಪರ್ಮಿಷನ್ ಕೊಡ್ತಾರೆ, ವಿಡ್ರಾ ಮಾಡ್ಕೊಂಬಿಡ್ಬೋದು, ಅಥವಾ ವಜಾನೂ ಮಾಡ್ತಾರೆ. ಇದು ನಾಟ್ ಪ್ರಶ್ನೆ ಅಂದರೆ ಸಾಕು, ಗೊತ್ತಾಯ್ತು. ಇದನ್ನು ಯಾರಾದರೂ ಮಾಡ್ತಾರೆ ಒಂದು. ಮತ್ತೊಂದು ಸಂದರ್ಭ, ಮೂರನೇ ಸಂದರ್ಭ, ಎರಡು ಅಂತ ಹೇಳಿದ್ದೆ. ಮೂರನೇ ಸಂದರ್ಭ ಏನಂದರೆ, ನೀವು ಒಂದು ದಾವ ಹಾಕಿದ್ದೀರ, ಆಗುತ್ತೆ ಬೇಕಾದ ಸಲ, ಅದು ನೀವು ಸರಿಯಾದ ಸೂಚನೆಯನ್ನು ನಿಮ್ಮ ಲಾಯರಿಗೆ ಕೊಡಲಿಲ್ಲವೋ ಅಥವಾ ನಿಮ್ಮ ಲಾಯರೇ ಸರಿಗೆ ಹಾಕಲಿಲ್ಲವೋ ಯಾವುದೋ ಕಾರಣಕ್ಕೆ ಏನಾಗುತ್ತೆ, ದಾವ ಹಾಕಿ ಸ್ವಲ್ಪ ದಿನದ ನಂತರ ಈಗ ಎದುರಾಳಿಗಳು ಅಪಿಯರ್ ಆಗ್ಬೋದು, ಅಪಿಯರ್ ಆಗದೇ ಇರ್ಬೋದು, ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿರ್ಬೋದು, ಹಾಕದೇ ಇರ್ಬೋದು. ಆಗ ನಿಮ್ಮ ದಾವ ನೀವು ನೋಡಿದಾಗ ನಿಮಗೇನೋ ಡಿಫೆಕ್ಟ್ ಇದೆ ದಾವಾದಲ್ಲಿ ಅನಿಸುತ್ತೆ, ಅನಿಸ್ಬೋದು, ಭಾಳ ಸಹಜ ಆಗುತ್ತೆ, ಕೆಲವು ದಾ ದಾವಾಗಳಲ್ಲಿ ಆಗುತ್ತೆ. ಹೇಳೋದನ್ನು ಸರಿಯಾಗಿ ಹೇಳಿಲ್ಲ, ಗೊತ್ತಾಯ್ತಾ? ಕೇಳೋ ಪ್ರೇಯರ್ಗಳನ್ನು ಸರಿಯಾಗಿ ಕೇಳಿಲ್ಲ, ಪಾರ್ಟಿಷನ್ ಕೇಳಬೇಕಿತ್ತು ಡಿಕ್ಲೇಷನ್ ಕೇಳಿಬಿಟ್ಟಿದ್ದೀವಿ, ಡಿಕ್ಲೇಷನ್ ಕೇಳಬೇಕಿತ್ತು ಪಾರ್ಟಿಷನ್ ಕೇಳಿಬಿಟ್ಟಿದ್ದೀವಿ, ಏನು ಮಾಡೋದು? ಇಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ಕಾನೂನು ಏನು ಹೇಳುತ್ತೆ? ಆಗ order twenty three rule one C P C ನಿಮ್ಮ ಕೆಲಸಕ್ಕೆ ಬರುತ್ತೆ. ನೀವು ಯಾವುದೇ ಸಂದರ್ಭದಲ್ಲಾದರೂ ಆ ಥರ ಆದಾಗ ಇದು ಹಾಕಿರ್ತಕ್ಕಂಥ ದಾವ ಸರಿ ಇಲ್ಲ, ಅಪ್ರೋಪ್ರಿಯೇಟಾಗಿ ಸರಿಯಾಗಿ ಪ್ರಾಪರಾಗಿ ಹಾಕಿಲ್ಲ, ಪ್ರಾಪರಾಗಿ ಹಾಕ್ಬೋದು ವಿಡ್ರಾ ಮಾಡ್ಕೊಂಡು ನಾನು ಅಂತ ಅನಿಸಿದರೆ ನಿಮಗೆ ಕೇಸ್ ಹಾಕಬೇಕು, ಮುಂದುವರಿಸ್ಬೇಕು, ಆದರೆ ಈಗ ಹಾಕಿರೋ ದಾವ ಸರಿ ಇಲ್ಲ, ಅದನ್ನು ನಾವು ಸ್ವಲ್ಪ ರಿಪೇರಿ ಮಾಡಿ ಹಾಕಬೇಕು ಅಂತಾದರೆ ತಿದ್ದುಪಡಿಗೆ ಹಾಕ್ಬೋದು. ತಿದ್ದುಪಡಿ ಹಾಕಿ ತಿದ್ದುಪಡಿ ಎಲ್ಲ ತಿದ್ದುಪಡಿಗಳು ಭಾಳ ಆಗಿಬಿಟ್ರೆ ರಂಪ ರಾಮಾಯಣ ಆಗಿಬಿಡುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಹೊಸ ದಾವ ಹಾಕೋದೇ ಉತ್ತಮ ವಾಪಸ್ ತಗೊಂಡು ಅಂತ ನಿಮಗೆ ಅನಿಸಿದರೆ ಅವಾಗ ನೀವೇನು ಮಾಡ್ಬೋದು, ಆರ್ಡರ್ ಟ್ವೆಂಟಿ ತ್ರೀ ರೂಲ್ ಒನ್ನಲ್ಲಿ ನೀವೊಂದು ಅಪ್ಲಿಕೇಶನ್ ಹಾಕ್ಬೋದು. ಹಾಕಿ ನಾನು ಈ ಈ ಇಲ್ಲಿ ಕಾ ಇತ್ತು ಸರಿಯಾದ ವಿಷಯವನ್ನು ಫ್ಯಾಕ್ಟ್ಸು ಸರಿ ಹೇಳಿಲ್ಲ ಅಥವಾ ಕಾನೂನು ಸರಿ ಹೇಳಿಲ್ಲ, ನಾನು ಏನು ರಿಲೀಫ್ ಬೇಕೋ ಅದನ್ನು ಸರಿಯಾಗಿ ಕೇಳಿ ಹಾಕಿಲ್ಲ, ಕೆಲವು ವಿಷಯಗಳನ್ನು ಹೇಳಲಾಗಿಲ್ಲ, ಇಲ್ಲಿ ಕೆಲವ್ರನ್ನ ಪಾರ್ಟಿ ಮಾಡಿಲ್ಲ, ಕೆಲವ್ರನ್ನ ಬೇಕಾಬಿಟ್ಟಿ ಮಾಡಿಬಿಟ್ಟಿದ್ದೀನಿ, ಆದ್ದರಿಂದ ಹೊಸದಾಗಿ ನಾನು ಈ ದಾವಾದ ಜಾಗದಲ್ಲಿ ಒಂದು ದಾವಾ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ದಯಮಾಡಿ ಇದನ್ನು ವಿಡ್ರಾ ಮಾಡಿ ಇದರ ಜಾಗದಲ್ಲಿ ಮತ್ತೊಂದು ದಾವಾನ ಹಾಕಬೇಕು ಇದೇ ಆಸ್ತಿಗೆ ಸಂಬಂಧಪಟ್ಟಂತೆ ಅಂತ ಕೇಳಿಕೊಂಡ್ರೆ ಕೋರ್ಟು ಪರ್ಮಿಷನ್ ಕೊಡುತ್ತೆ, ಹಾಕ್ಬೋದು. ಆದರೆ ಒಂದು ನೀವು ಜ್ಞಾಪಕ ಇಟ್ಕೋಬೇಕು, ಆ ಇನ್ನೊಂದು ದಾವಾ ಹಾಕಕ್ಕೆ ಹೋಗ್ತಿರಲ್ಲ, ಆವಾಗ ನಿಮಗೆ ಲಿಮಿಟೇಷನ್ ಇದೆಯಾ, ಕಾಲಮಿತಿ ಇದೆಯಾ ನೋಡ್ಕೋಬೇಕಾಗತ್ತೆ. ಯಾಕಂದರೆ ನೀವು ಹಾಕಿರ್ತಕ್ಕಂಥ ದಾವಾ ಏನಿದೆ ಅದನ್ನು ಕೆಲವು ಷರತ್ತಿಗೆ ಒಳಪಟ್ಟು ವಾಪಸ್ ತೊಗೊಳ್ತಾ ಇರ್ತೀರ. ಅವಾಗ ನೀವು ಹೇಳಬೇಕಾಗತ್ತೆ, ಇದೇ ಕಾಸ್ ಆಫ್ ಆ್ಯಕ್ಷನ್ನ ನಮೂದನೆ ಮಾಡಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಬೇಕು. ಅಥವಾ ಈಗ ಈಗ ಯಾವುದೋ ಒಂದು ದಾವ ಹಾಕಬೇಕಪ್ಪ, ನಿಮ್ಗೇನಾಗಿದೆ, ಲಿಮಿಟೇಷನ್ ಒಂದು ಆರು ತಿಂಗಳಿದೆ, ಈಗ ಎರಡೂವರೆ ವರ್ಷ ಕಳೆದೋಗ್ಬಿಟ್ಟಿದೆ, ದಾವ ಹಾಕ್ಬಿಟ್ಟಿದ್ದೀರ ಆಗಲೇ, ಆದರೆ ನೀವು ಒಂದು ಆರು ತಿಂಗಳೊಳಗೆ ಹಾಕಬೇಕು, ಗೊತ್ತಾಯ್ತಾ? ಆಗ ನೀವು ವಿಡ್ರಾ ಮಾಡಿ ಅದೇ ಕಾಸ್ ಆಫ್ ಆ್ಯಕ್ಷನ್ ವ್ಯಾಜ್ಯ ಕಾರಣ ಇಂಥ ತಾರೀಕಲ್ಲಿ ಬಂದಿತ್ತು ಅಂತ ಹೇಳಿದರೆ ಅದು ನೀವು ಹಿಂದೆ ತೊಗೊಂಡಿದ್ದು ಹಾಕಿದ್ರಿ, ಅದೇ ಕಾಸ್ ಆಫ್ ಆ್ಯಕ್ಷನ್ನು ವ್ಯಾಜ್ಯ ಕಾರಣ ಹೇಳಿ ಇನ್ನೊಂದು ದಾವ ಹಾಕಿದ್ದೀರಾ, ಲಿಮಿಟೇಷನ್ ಮಿತಿ ಒಳಗಿದೆ ಅಂತ ಹೇಳಿ ಅಡ್ಮಿಟ್ ಆಗುತ್ತೆ, ದಾವ ನಡೆಯುತ್ತೆ, ದಾವ ವಿಚಾರಣೆ ಆಗುತ್ತೆ, ಜಡ್ಜ್ಮೆಂಟ್ ಆಗುತ್ತೆ, ಆಯಿತಾ? ಇದು ಒಂದು ವೇಳೆ ನಿಮಗೆ ಲಿಮಿಟೇಷನ್ ಇಲ್ಲದೆ ನೀವು ವಿಡ್ರಾ ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ, ಬೇರೆ ದಾವ ಹಾಕಬೇಕಾಗತ್ತೆ, ಇನ್ನೊಂದು ಕಾಸ್ ಆಫ್ ಆ್ಯಕ್ಷನ್ ಹೇಳಬೇಕಾಗತ್ತೆ. ಅದೇ ಕಾಸ್ ಆಫ್ ಈಗ ಲಿಮಿಟೇಷನ್ ಇದ್ದರೆ ಓಕೆ, ಲಿಮಿಟೇಷನ್ ಇಲ್ಲದೆ ಹೋದರೆ ಏನು ಮಾಡಬೇಕಾಗತ್ತೆ, ಸ್ವಲ್ಪ ಕಮ್ಮಿ ಅವಧಿ ಇದೆ ಅಂದರೆ ಇದೇ ಮಾಡಬೇಕಾಗತ್ತೆ, ನೀವು ತಗೋಬೇಕಾಗತ್ತೆ. ಒಂದು ವೇಳೆ ಲಿಮಿಟೇಷನ್ ಆಗೋಗ್ಬಿಟ್ಟಿದೆಯಪ್ಪ, ಮತ್ತು ತೊಗೊಂಡ್ರೆ ಹಾಕೋಕ್ಕಾಗಲ್ಲ, ಆವಾಗ ನೀವು ತಿದ್ದುಪಡಿ ಮಾಡ್ಕೋಬೋದು. ತಿದ್ದುಪಡಿ ಎಲ್ಲೆಲ್ಲಿ ಬೇಕೋ ಆ ತಿದ್ದುಪಡಿ ಮಾಡಿ ಅಂಥೇಳಿ ಒಂದು ಅಪ್ಲಿಕೇಶನ್ ಹಾಕಿ, ಗೊತ್ತಾಯ್ತಾ? ಆರ್ಡರ್ ಸಿಕ್ಸ್ ರೂಲ್ ಸೆವೆಂಟೀನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ, ಹಿಂಗಾಗಿದೆ, ಇದನ್ನು ತೆಗಿಬೇಕು, ಇದು ಹಾಕಬೇಕು, ಈ ಪ್ರೇಯರ್ ತೆಗಿಬೇಕು, ಈ ಪ್ರೇಯರ್ ಹಾಕಿ, ಅಲ್ಲೂ ಕೂಡ ಕಾಸ್ ಆಫ್ ಆ್ಯಕ್ಷನ್ ನೀವು ಬದಲಾವಣೆ ಮಾಡೋಕ್ಕೆ ಬರೋಲ್ಲ, ತಪ್ಪಾಗತ್ತೆ, ಆಯಿತಾ? ಇದು ಜ್ಞಾಪಕ ಇರಬೇಕು, ಹಾಕ್ಬೋದು. ಆದರೆ ಒಂದು ನೀವು ಜ್ಞಾಪಕ ಇಟ್ಕೋಬೇಕು ಅಂದರೆ, ನಾ ಇನ್ನು ದಾವ ಮುಂದುವರ್ಸೋದಿಲ್ಲ, ಮುಂದುವರ್ಸೋ ಪ್ರಶ್ನೆ ಇಲ್ಲ ಅಂತಾದರೆ ವಜಾ ಮಾಡಿಸ್ಕೋಬೋದು ಅಂತ ಹೇಳಿದ್ದೀನಿ. ಎರಡನೇದಾಗಿ, ಈ ದಾವಾದ ಜ ಈ ದಾವಾನ ವಾಪಸ್ ತೊಗೊಂಡು ನನಗೆ ಲಿಮಿಟೇಷನ್ ಇದೆ, ಬೇರೆ ಯಾವುದಾದ್ರೂ ಒಂದು ಲಿಮಿಟೇಷನ್ ಅಂದರೆ ವ್ಯಾಜ್ಯ ಕಾರಣ ಹೇಳಿ ದಾವಾ ಹಾಕಿದರೆ ನನಗೆ ಲಿಮಿಟೇಷನ್ ಪೀರಿಯಡ್ ಒಳಗಿರುತ್ತೆ, ಆದ್ದರಿಂದ ನಾನು ಹಾಕ್ಬೋದು, ಆದ್ದರಿಂದ ವಿಡ್ರಾ ಮಾಡ್ತೀನಿ ಅಂದರೂ ಕೂಡ ನೀವು ಪರ್ಮಿಷನ್ ಏನು ಬೇಕಿಲ್ಲ, ವಜಾ ಮಾಡಿಸ್ಕೋಬೋದು. ಆದರೆ ಬಹಳಷ್ಟು ಪ್ರಕರಣಗಳಲ್ಲಿ ಏನಾಗುತ್ತೆ, ಲಿಮಿಟೇಷನ್ ಒಂದೇ ಸಲ ಉದ್ಭವ ಆಗಿರುತ್ತೆ, ಕೆಲವು ಕೇಸ್ಗಳಿಗೆ ಅರೈಸ್ ಆಗಿರುತ್ತೆ, ಅಂದರೆ ನಿಮಗೆ ಸಿಕ್ಕಿರುತ್ತೆ ವ್ಯಾಜ್ಯ ಕಾರಣ. ಆ ಒಂದು ವ್ಯಾಜ್ಯ ಕಾರಣ ಆ ತಾರೀಕನ್ನು ಬಿಟ್ಟು ನೀವು ದಾವಾ ವಜಾ ಮಾಡಿಸ್ಕೊಂಡು ಮತ್ತೆ ಹಾಕಕ್ಕೆ ಬರೋಲ್ಲ. ಆದ್ದರಿಂದ ಪರ್ಮಿಷನ್ ತೊಗೊಂಡೇ ನೀವು ಹಾಕಬೇಕಾಗತ್ತೆ. ಆದ್ದರಿಂದ ವ್ಯಾಜ್ಯ ಕಾರಣ ಟೈಮ್ ಇದೆಯಾ, ಲಿಮಿಟೇಷನ್ ಇದೆಯಾ ಅಂಥೇಳಿ ತಿಳ್ಕೊಂಡು ಅದೇ ಕಾಸ್ ಆಫ್ ಆ್ಯಕ್ಷನ್ ಮೇಲೆ ಹಾಕಬೇಕಾಗತ್ತೆ. ಒಂದು ವೇಳೆ ಲಿಮಿಟೇಷನ್ ಮೀರೋಗ್ಬಿಟ್ಟಿದೆ, ವಿಡ್ರಾ ಪರ್ಮಿಷನ್ ಕೋರ್ಟ್ ಕೊಟ್ಟರು ಕೂಡ ನಾನು ಹಾಕಕ್ಕೆ ಬರಲ್ಲ ಅಂದಾಗ ನೀವೇನು ಮಾಡಬೇಕಾಗತ್ತೆ, ಅಲ್ಲೇ ಅದಾಯ ಇರ್ತಕ್ಕಂಥ ದಾವನ ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ, ಪ್ಲೈಂಟನ್ನು ತಿದ್ದುಪಡಿ ಮಾಡ್ಕೊಂಡು ಮುಂದುವರ್ಸ್ಬೇಕಾಗತ್ತೆ. ಇದು ನಿಮಗೆ ಯಾವ್ಯಾವ ಸಂದರ್ಭಗಳು ದಾವಾ ಹಾಕಿದ ಮೇಲೆ ಎದುರಾಗುತ್ತೆ, ಮತ್ತು ಯಾವಾಗ ನೀವು ದಾವಾನ ವಜಾ ಮಾಡಿಸ್ಕೋಬೋದು, ಯಾವಾಗ ದಾವಾವನ್ನು ವಜಾ ಮಾಡಿಸ್ಕೊಂಡು ಹೊಸ ದಾವಾ ಹಾಕ್ಬೋದು, ಅಥವಾ ಯಾವಾಗ ದಾವಾ ವಜಾ ಮಾಡಿಸ್ಕೊಂಡು ಇನ್ನು ಹಾಕೋದೇ ಬೇಡ ಅಂತ ತೀರ್ಮಾನ ಮಾಡ್ಬೋದು, ಅಥವಾ ಯಾವಾಗ ದಾವಾನ ಸ್ವಲ್ಪ ರಿಪೇರಿ ಮಾಡೋದಕ್ಕೋಸ್ಕರ ಬರೀ ತಿದ್ದುಪಡಿ ಮಾಡ್ಕೊಂಡು ಮುಂದುವರಿಬೋದು ಅನ್ನೋದ್ರ ಬಗ್ಗೆ ಸಿ ಪಿ ಸಿಲಿರ್ತಕ್ಕಂಥ ಕೆಲವು ಅವಕಾಶಗಳ ಕುರಿತು ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಇಷ್ಟು ಈ ವಿಷಯವನ್ನು ಇಷ್ಟು ಈ ಬಗ್ಗೆ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.